ANMR ನ್ಯೂಸ್ಗೆ ಸ್ವಾಗತ.
ಎಲ್ರಿಗೂ ನಮಸ್ಕಾರ. ಇವತ್ತು ಚಿಂತಾಮಣಿ ತಾಲೂಕಿನ ಇತಿಹಾಸದಲ್ಲಿ ಇವತ್ತು ಯಾವ ರೀತಿ ಒಂದು ಕಲ್ಮಶ ವಾತಾವರಣ ಇಲ್ಲಿ ಸೃಷ್ಟಿಯಾಗಿದೆ ಅಂತ ಹೇಳಿದ್ರೆ, ಯಾವ ಸಹೋದರರಂತೆ ಅನ್ಯೋನ್ಯವಾಗಿ ಬದುಕ್ತಾ ಇದ್ದಂತ ಎಲ್ಲ ಸಾರ್ವಜನಿಕರ ಮಧ್ಯೆ ಇವತ್ತು ಒಂದು ದೊಡ್ಡ ಷಡ್ಯಂತ್ರ, ತಮ್ಮ ರಾಜಕೀಯ ಬೇಳೆಕಾಳುಗಳನ್ನ ಬೇಯಿಸ್ಕೋಬೇಕು, ಅಧಿಕಾರದ ದಾಹದಿಂದ ಇವತ್ತು ಆ ಅಧಿಕಾರದ ಆಸೆಗೆ ಒಳಪಟ್ಟು ಇವತ್ತು ಏನು ಅಮಾಯಕ ದಲಿತರನ್ನ ಉಪಯೋಗಿಸಿಕೊಂಡು ಇವತ್ತು ಕಳ್ಳರ ರೀತಿಯಲ್ಲಿ ಏನು ಇಡೀ ಪ್ರಪಂಚ ಕೊಂಡಾಡ್ತಕ್ಕಂಥ ನಮ್ಮೆಲ್ಲರ ದೇವರು, ಸಂವಿಧಾನ ಶಿಲ್ಪಿ ಭಾರತ ರತ್ನ ಡಾಕ್ಟರ್ BR Ambedkar ಅವರ ಒಂದು ಪುತ್ಥಳಿಯನ್ನ ರಾತ್ರೋರಾತ್ರಿ ಕಳ್ಳರ ರೀತಿಯಲ್ಲಿ ಬಿಟ್ಟಿರ್ತಕ್ಕಂಥ ಕಿಡಿಗೇಡಿಗಳಿಗೆ ಕಾನೂನು ರೀತಿಯಲ್ಲಿ ಶಿಕ್ಷೆ ಆಗಬೇಕು. ಇದಕ್ಕೆ ಯಾರು ಪ್ರಚೋದನೆ ಕೊಟ್ಟಿದ್ದಾರೆ ಅವರ ಬಂಧನವಾಗಬೇಕು. ಯಾರ್ಯಾರು ಇದರಲ್ಲಿ ಹಸ್ತಕ್ಷೇಪ ಮಾಡಿದ್ದಾರೆ ಅವ್ರಿಗೆಲ್ಲರಿಗೂ ಕಾನೂನು ರೀತಿಯಲ್ಲಿ ಶಿಕ್ಷೆ ಆಗಬೇಕು ಅಂತೇಳಿ ಮತ್ತು ಗಡೀಪಾರ ಆಗಬೇಕು ಅಂತೇಳಿ ಈ ಸಂದರ್ಭದಲ್ಲಿ ನಾವು ಒತ್ತಾಯವನ್ನ ಮಾಡ್ತಾ ಇದ್ದೇವೆ. ಇವತ್ತು ಇಡೀ ಚಿಂತಾಮಣಿ ತಾಲೂಕು ಮತ್ತು ಇಡೀ ರಾಜ್ಯದ ಜನಗಳಿಗೆ ಹೇಳಬಯಸ್ತೇವೆ, ಚಿಂತಾಮಣಿ ತಾಲೂಕು ಬಹಳ ಹಿಂದುಳಿದಿರ್ತಕ್ಕಂಥ ತಾಲೂಕು. ಇಲ್ಲಿ ಎಲ್ಲ ವರ್ಗ ಜೀವನವನ್ನು ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಏನು ಕಳೆದ 1.5 ವರ್ಷಗಳ ಹಿಂದೆ ಬಂದಂತ ಜನಪ್ರಿಯ ಸಿದ್ದರಾಮಯ್ಯನವರ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ಇವತ್ತು ಕೇವಲ ವರ್ಷದಲ್ಲಿ ಚಿಂತಾಮಣಿ ತಾಲೂಕಿನ ಡಾಕ್ಟರ್ BR Ambedkar ಭವನಕ್ಕೆ ಏನು ಈಗಾಗಲೇ ಮಂಜೂರಾಗಿರ್ತಕ್ಕಂಥ ಎರಡು ಯಾವ ರಾಜಕೀಯದ ಹುನ್ನಾರದಿಂದ ಇವತ್ತು ಏನು ಆಪಾದನೆಯನ್ನ ಮಾಡ್ತಾ ಇದ್ದಾರೆ ಚಿಂತಾಮಣಿ ತಾಲೂಕಿನ ಶಾಸಕರು, ಉನ್ನತ ಶಿಕ್ಷಣ ಸಚಿವರು ದಲಿತ ವಿರೋಧಿ ಅನ್ನೋ ಒಂದು ಪಟ್ಟ ಕಟ್ಟಬೇಕು ಅಂತ ಏನು ಒಂದು ಷಡ್ಯಂತ್ರ ನಡೀತಾ ಇದೆ. ಆ ಎಲ್ಲರಿಗೂ ನಾನು ಕೇಳಬಯಸ್ತೇನೆ, ಏನು ಈ 1.5 ವರ್ಷದಲ್ಲಿ 9 ಕೋಟಿ ವಿಶೇಷ ಅನುದಾನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಭವನಕ್ಕೆ ತರ್ಲಿಕ್ಕೆ ಆಗುತ್ತಾ ಅನ್ನೋ ಪ್ರಶ್ನೆ ನಾನು ಈ ಮುಂದೆ ಹೇಳ್ತಾ ಇದ್ದೇನೆ.
ಇದನ್ನ ಚಿಂತಾಮಣಿ ತಾಲೂಕಿನ ಎಲ್ಲ ನಾಗರಿಕರು, ಕರ್ನಾಟಕದ ಎಲ್ಲ ಪ್ರಜೆಗಳು ಇದನ್ನ ಗಮನಿಸಬೇಕಾಗಿದೆ. ಇವತ್ತು ಯಾವ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬಗ್ಗೆ ವಿಶೇಷವಾದಂತ ಕಾಳಜಿಯನ್ನ ಇಟ್ಕೊಂಡಿರ್ತಕ್ಕಂಥ ಕಾಂಗ್ರೆಸ್ ಪಕ್ಷ ಇವತ್ತು ಜೈ ಬಾಪು, ಜೈ ಅಂಬೇಡ್ಕರ್, ಜೈ ಭೀಮ್, ಜೈ ಸಂವಿಧಾನ ಅಂತೇಳಿ ಯಾವ ಘೋಷಣೆಗಳ ಅಡಿಯಲ್ಲಿ ಇವತ್ತು ಸರ್ಕಾರವನ್ನು ನಡೆಸ್ತಾ ಇದ್ದೇವೆ, ಇವತ್ತು ಅಂತ ಸರ್ಕಾರಕ್ಕೆ ಕಪ್ಪು ಚುಕ್ಕೆಯನ್ನ ತರಬೇಕು ಅಂತೇಳಿ ಇವತ್ತು ನೀವೊಂದು ದೊಡ್ಡ ಷಡ್ಯಂತ್ರವನ್ನ ಮಾಡಿ ಇವತ್ತು ರಾತ್ರೋರಾತ್ರಿ ಕಳ್ಳರ ರೀತಿಯಲ್ಲಿ ತಂದಿರತಕ್ಕಂಥ ಅಂಬೇಡ್ಕರ್ ಪ್ರತಿಮೆಯನ್ನ ಉಳಿಸಬೇಕು ಅಂತೇಳಿ ಇವತ್ತು ನೀವು ಹೋರಾಟಗಳನ್ನ ಮಾಡ್ತಾ ಇದ್ದೀರಾ. ನಾವು ನಿಮಗೆ ಕೇಳತಕ್ಕಂಥ ಪ್ರಶ್ನೆ ಇಷ್ಟೇ, ಇವತ್ತು ನಿಮಗೆ ಯಾವುದೇ ರಾಜಕೀಯದ ಷಡ್ಯಂತ್ರ ಇಲ್ಲ ಅಂತಂದಿದ್ರೆ, ಯಾವುದೇ ರಾಜಕೀಯದ ಆಸೆ ಆಕಾಂಕ್ಷೆಗಳು ನಿಮ್ಮಲ್ಲಿ ಇಲ್ಲ ಅಂತಂದಿದ್ರೆ, ಎಲ್ಲ ಪಕ್ಷಗಳಲ್ಲಿ ಇರ್ತಕ್ಕಂಥ ದಲಿತ ಮುಖಂಡರನ್ನ ತಾವೇನಾದ್ರೂ ಸಂಪರ್ಕ ಮಾಡಿ ಇಲ್ಲಿ ಅಂಬೇಡ್ಕರ್ ಪುತ್ಥಳಿ ಇಡಬೇಕಾಗಿತ್ತು ಅಂತೇಳಿ ಏನಾದ್ರು ಚರ್ಚೆ ಮಾಡಿದ್ರಾ? ನಮ್ಮ ನೇರವಾದಂತ ಪ್ರಶ್ನೆ. ಯಾಕೆ ಒಂದೇ ಒಂದು ಪಕ್ಷದಲ್ಲಿರ್ತಕ್ಕಂಥ ಮಾತ್ರನ ದಲಿತ ಮುಖಂಡರು? ಕಾಂಗ್ರೆಸ್ ಪಕ್ಷದಲ್ಲಿರ್ತಕ್ಕಂಥ ನಾವೆಲ್ಲ ದಲಿತ ಮುಖಂಡರಲ್ವಾ? ಹಾಗಾದ್ರೆ ದಲಿತ ಏನು ಅಂಬೇಡ್ಕರ್ ಭವನಕ್ಕಾಗ್ಲಿ ಅಂಬೇಡ್ಕರ್ ಪ್ರತಿಮೆಗಾಗ್ಲಿ ನಮ್ಮ ತ್ಯಾಗ, ನಮ್ಮ ಹೋರಾಟ ಇಲ್ವಾ? ಇದನ್ನ ಇವತ್ತು ಮಾಧ್ಯಮಗಳ ಮುಖಾಂತರ ಪ್ರಶ್ನೆಯನ್ನ ಮಾಡ್ತಾ ಇದ್ದೇವೆ. ಈಗಾಗಲೇ ನಮ್ಮ ನಾಯಕರೆಲ್ಲ ಹೇಳಿದ್ದಾರೆ, ನಾವು ಯಾವುದೇ ರೀತಿಯಲ್ಲಿ ಅಂಬೇಡ್ಕರ್ ವಿರೋಧಿಗಳಲ್ಲ, ಅಂಬೇಡ್ಕರ್ ಪ್ರತಿಮೆ ಅನಾವರಣ ಮಾಡಲಿಕ್ಕೆ ನಮ್ದು ಯಾವ್ದು ತಕರಾರಿಲ್ಲ. ಆದ್ರೆ ಇದರಲ್ಲಿ ಕಾನೂನುಬದ್ಧವಾಗಿ ಅಂಬೇಡ್ಕರ್ ಪ್ರತಿಮೆಯನ್ನ ಸ್ಥಾಪನೆ ಮಾಡಬೇಕು ಅನ್ನೋ ಬೇಡಿಕೆ ಮಾತ್ರ ನಮ್ದು. ಮತ್ತು ಇಲ್ಲಿ ಏನು ನಡೀತಾ ಇದೆ, ತಾವೇನಾದ್ರೂ ಬರೋದಾದ್ರೆ ನಮ್ಮೆಲ್ಲರ ಸಹಕಾರ ಇದರಲ್ಲಿರುತ್ತೆ. ಆದ್ರೆ ಇವತ್ತು ಚಿಂತಾಮಣಿ ತಾಲೂಕಲ್ಲಿ ನಡೆದಿದ್ದೇನು? ಒಬ್ಬ ಉನ್ನತವಾದಂತ ಒಬ್ಬ ವ್ಯಕ್ತಿತ್ವವನ್ನು ಇಟ್ಕೊಂಡಿರ್ತಕ್ಕಂಥ ಚಿಂತಾಮಣಿ ಕ್ಷೇತ್ರದ ಶಾಸಕರನ್ನ ಇವತ್ತು ನೀವು ದಲಿತ ವಿರೋಧಿ ಪಟ್ಟವನ್ನು ಕಟ್ಟಬೇಕು ಅಂತ ಹೇಳಿ ಒಂದು ದೊಡ್ಡ ಷಡ್ಯಂತ್ರ ಮಾಡಿ ನೀವು ಇವತ್ತು ಯಾವ ಯಾವ ರಾಜಕೀಯದ ಹುನ್ನಾರದಿಂದ ಇವತ್ತು ನೀವೇನೇನು ಮಾಡಿದ್ರಿ ಅಂತೇಳಿ ಇವತ್ತು ನಮ್ಮ ಕಣ್ಣು ಮುಂದೆ ಇದೆ. ಇವತ್ತು ಯಾವ ಒಂದು ಅಂಬೇಡ್ಕರ್ ಪ್ರತಿಮೆಯನ್ನು ಅನಾವರಣ ಮಾಡಲಿಕ್ಕೆ ನೀವು ಯಾವುದು ಪ್ರಾಥಮಿಕ ಶಾಲೆಯನ್ನ ನೀವೇನು ಆಯ್ಕೆ ಮಾಡ್ಕೊಂಡಿದ್ರೆ, ಆ ಪ್ರಾಥಮಿಕ ಶಾಲೆ ಅದರ ಜವಾಬ್ದಾರಿಯನ್ನು ಹೊತ್ತಿರ್ತಕ್ಕಂಥ ಸಚಿವರು ಯಾರು? ಮಧು ಬಂಗಾರಪ್ಪನವರು. ನೀವೇನಾದ್ರೂ ಮಧು ಬಂಗಾರಪ್ಪನವರ ಗಮನಕ್ಕೆ ತಂದಿದ್ದೀರಾ? ನೀವೇನಾದ್ರೂ ಚಿಂತಾಮಣಿ ಕ್ಷೇತ್ರದ ಶಾಸಕರ ಗಮನಕ್ಕೆ ಏನಾದ್ರೂ ತಂದಿದ್ದೀರಾ? ಆದ್ರೆ ನಿಮ್ಮ ರಾಜಕೀಯ ಷಡ್ಯಂತ್ರ, ನಿಮ್ಮ ಹುನ್ನಾರ ಏನಿದೆ ಅಂತ ಹೇಳಿದ್ರೆ, ಇಲ್ಲಿ ಧರಣಿ ಮಾಡ್ತಾ ಇರ್ತಕ್ಕಂಥ, ಅಂಬೇಡ್ಕರ್ ಪ್ರತಿಮೆ ಬೇಕು ಅಂತ ಹೇಳಿ ಹೋರಾಟ ಮಾಡ್ತಾ ಇರ್ತಕ್ಕಂಥ 10 ದಿನಗಳಿಂದ ಆ ಅಮಾಯಕ ಎಲ್ಲ ಸಂಘಟನೆಗಳವ್ರಿಗೂ ಯಾರಿಗೂ ಸತ್ಯಾಂಶ ಗೊತ್ತಿಲ್ಲ. ಇವತ್ತು ಆ ಸತ್ಯಾಂಶವನ್ನ ನಿಮ್ಮ ಮುಂದೆ ಇಡ್ಲಿಕ್ಕೆ ನಾನು ಬಯಸ್ತೇನೆ. ಏನು ಅಂತ ಹೇಳಿದ್ರೆ, ಲಿಯೋ ಕ್ಲಬ್ ಆಫ್ ಮಾರ್ಗ್ನ ಅಧ್ಯಕ್ಷರು ಆಗಿರ್ತಕ್ಕಂಥ ನವೀನ್ ಕೃಷ್ಣ ಅವರು ಯಾವ ಅಂಬೇಡ್ಕರ್ ಪ್ರತಿಮೆಯನ್ನ ಅನಾವರಣ ಮಾಡಬೇಕು ಅಂತೇಳಿ ದೊಡ್ಡ ರಾಜಕೀಯ ಹುನ್ನಾರವನ್ನ ಇಟ್ಕೊಂಡು ಪಕ್ಕದ ರಾಜ್ಯದ ಉಪಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಪವನ್ ಕಲ್ಯಾಣ್ ಅವರನ್ನ ಇಲ್ಲಿ ಆಹ್ವಾನ ಮಾಡಬೇಕು, ಅದರಿಂದ ಇಲ್ಲಿ ರಾಜಕೀಯದ ಬೇಳೆಯನ್ನ ಬೇಯಿಸ್ಕೋಬೇಕು ಅಂತೇಳಿ ಇದೇ ನಮ್ಮ ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ ಕ್ರೀಡಾಂಗಣವನ್ನ ಕೊಡಬೇಕು, ಅಲ್ಲಿ ದೊಡ್ಡ ನಾವು ಒಂದು ಸಮಾವೇಶ ಮಾಡಬೇಕು, ಪವನ್ ಕಲ್ಯಾಣ ಕರೆಸಿ ಅದ್ರ ಮುಖೇನ ನಾವು ಅಂಬೇಡ್ಕರ್ ಪ್ರತಿಮೆಯನ್ನ ಸ್ಥಾಪನೆ ಮಾಡಬೇಕು ಅಂತೇಳಿ ದೊಡ್ಡ ಹುನ್ನಾರವನ್ನ ಮಾಡಿರ್ತಾರೆ. ಆದ್ರೆ ಇದನ್ನೆಲ್ಲ ಮನಗೊಂಡಂತವ್ರು ಅಧಿಕಾರಿಗಳು, ತಾಲೂಕು ಆಡಳಿತ ಮತ್ತು ಜಿಲ್ಲಾಡಳಿತ ಅದಕ್ಕೆ ಯಾವುದೇ ರೀತಿ ಅವಕಾಶವನ್ನ ಕೊಡೋದಿಲ್ಲ. ಇಲ್ಲಿ ಕರ್ನಾಟಕ ಸರ್ಕಾರ ಇದೆ, ತಾವೇನಾದ್ರೂ ಆ ರೀತಿ ಚಟುವಟಿಕೆಗಳು ಮಾಡಬೇಕು ಅಂದ್ರೆ ಕರ್ನಾಟಕ ಸರ್ಕಾರದ ಮಂತ್ರಿಗಳ ಮುಖೇನ ನೀವು ಮಾಡಿ ತಾಲೂಕು ಆಡಳಿತ ಮತ್ತು ಜಿಲ್ಲಾಡಳಿತ ಹೇಳುತ್ತೆ. ಇದನ್ನ ಸ್ಪಷ್ಟವಾಗಿ ತಾವೆಲ್ಲರೂ ಗಮನಿಸಬೇಕಾಗಿದೆ. ಇವತ್ತು ಅನೇಕ ದಿನಗಳಿಂದ ಇಲ್ಲಿ ಹೋರಾಟ ಮಾಡ್ತಾ ಇರ್ತಕ್ಕಂಥವ್ರು ಯಾರು ಮಾತಾಡಿಲ್ಲ. ಹೊರಗಡೆಯಿಂದ ಬಂದಿರತಕ್ಕಂಥ ಜನ ಇವತ್ತು ತಾವು ಏನು ಪ್ರೊಫೆಸರ್ ಹರಿರಾಮ್, ತಾವು ನೀವು ಒಳ್ಳೆ ವಾಗ್ಮಿಗಳಾಗಿದ್ದೀರಾ, ನಿಮ್ಮನ್ನ ನಾವು ಕೂಡ ಚಿಂತಾಮಣಿ ಕರೆಸಿದ್ದೇವೆ, ನೀವು ಒಳ್ಳೆ ಹೋರಾಟಗಾರರಾಗಿದ್ದೀರಾ, ಅದ್ರಲ್ಲಿ ಎರಡನೇ ಪ್ರಶ್ನೆ ಇಲ್ಲ. ಆದ್ರೆ ನೀವು ಮಾತಾಡ್ತಕ್ಕಂಥ ಮಾತುಗಳು ಅಲ್ಲಿ ಇತಿಮಿತಿ ಇರಬೇಕು. ಯಾವುದೇ ಒಂದು ವ್ಯಕ್ತಿಯನ್ನ ವೈಯಕ್ತಿಕವಾಗಿ ನಿಂದನೆ ಮಾಡ್ತಕ್ಕಂಥದ್ದು ನಿಮ್ಗೆ ಎಷ್ಟು ಮಾತ್ರ ಶೋಭೆ ತರುತ್ತೆ ಅಂತೇಳಿ ಈ ಒಂದು ಸಂಘಟನೆ ಮುಖಾಂತರ ನಾವು ಪ್ರಶ್ನೆ ಮಾಡ್ಲಿಕ್ಕೆ ಹೊರಟಿದ್ದೇವೆ. ಇವತ್ತು ಇದರಲ್ಲಿ ರಾಜಕೀಯ ಅಡಗಿಲ್ವಾ ಇದರಲ್ಲಿ ಅಂತೇಳಿ ನಾವು ಪ್ರಶ್ನೆ ಮಾಡ್ತಾ ಇದ್ದೇವೆ. ಇವತ್ತು ಯಾವ ರಾಜಕೀಯ ಷಡ್ಯಂತ್ರದಿಂದ, ಅಧಿಕಾರದ ದಾಹದಿಂದ ಇವತ್ತೇನು ವಿರೋಧ ಪಕ್ಷಗಳೆಲ್ಲ ಒಂದಾಗಿ ಇವತ್ತು ಏನು ಒಂದೇ ಸರಿ 10 ವರ್ಷದ ನಂತರ ಶಾಸಕರಾಗ್ಬಿಟ್ರು, ಒಂದೇ ಸರಿ ಮಂತ್ರಿಗಳಾಗ್ಬಿಟ್ರು ಅಂತೇಳಿ ಹೊಟ್ಟೆ ಊರಿಗೆ ಹೊಟ್ಟೆ ಕಿಚ್ಚಿಗೆ ಅವ್ರು ಏನಾದ್ರೂ ಮಾಡಿ ಇವರಿಗೆ ದಲಿತ ವಿರೋಧಿ ಪಟ್ಟ ಕಟ್ಟಬೇಕು ಅಂತೇಳಿ ಇವತ್ತು ಏನು ಕೇವಲ 1.5 ವರ್ಷದಲ್ಲಿ 9 ಕೋಟಿ ಅನುದಾನ ತಂದಿದ್ದಾರೆ. ಅವ್ರು ಹೇಳ್ತಾ ಇದ್ದಾರೆ ಇನ್ನೂ 3 ಕೋಟಿ ಬೇಕು, ಆ 9 ಕೋಟಿ ಸಾಲಲ್ಲ, ಇನ್ನೂ 3 ಕೋಟಿ ಬೇಕು, AC ಹಾಲ್ ಮಾಡ್ತಾ ಇದ್ದೀನಿ, AC ಹಾಲ್ ಮಾಡ್ತಾ ಇದ್ದೀನಿ, ನನ್ನ ಅನುದಾನದಲ್ಲಿ ನಾನು 3 ಕೋಟಿಯನ್ನ ಕೊಡ್ತೇನೆ ಅನ್ನೋ ಮಾತನ್ನ ಸಹ ಹೇಳಿದ್ದಾರೆ. ಈ ರೀತಿ ದೊಡ್ಡ ಕನಸನ್ನ ದಲಿತ ವರ್ಗಗಳ ಮೇಲೆ ಇಟ್ಕೊಂಡಿರ್ತಕ್ಕಂಥ ಒಬ್ಬ ದೊಡ್ಡ ಕನಸುಗಾರನನ್ನ ಹೀನಾಮಾನಾಯವಾಗಿ ಬೆಂಗಳೂರಿನಿಂದ ಕರೆಸಿ, ಮಂಗಳೂರಿನಿಂದ ಕರೆಸಿ, ನೀವು ಆ ಸಂಘಟನೆಗಳವರ ಮುಖಾಂತರ ನೀವು ಹೀನಾಯವಾಗಿ ವೈಯಕ್ತಿಕವಾಗಿ ಮಾತಾಡ್ತಾ ಇದ್ರೆ ನಾವೆಲ್ಲರೂ ನೋಡ್ಕೊಂಡು ಇಲ್ಲಿ ಪ್ರಜ್ಞಾವಂತ ನಾಗರಿಕರು, ಪ್ರಜ್ಞಾವಂತ ದಲಿತರು, ಹಿಂದುಳಿದವರು, ಅಲ್ಪಸಂಖ್ಯಾತ ಮುಖಂಡರುಗಳು ನೋಡ್ಕೊಂಡಿರ್ಬೇಕಾ ಅಂತ ನಾವು ಈ ಮುಖ್ಯನ ಪ್ರಶ್ನೆಯನ್ನ ಮಾಡ್ಲಿಕ್ಕೆ ಹೊರಟಿದ್ದೇವೆ. ಇವತ್ತು ಎಷ್ಟೋ ಅನ್ಯೋನ್ಯವಾಗಿ ನಾವೆಲ್ಲರೂ ಬದುಕ್ತಾ ಇದ್ದೇವೆ. ಇವತ್ತು ಯಾವ್ದಾದ್ರೂ ಒಂದು ಮನೆ ಕಟ್ಟಬೇಕು ಅಂತ ಹೇಳಿದ್ರೆ ನಮ್ಮ ವೈಯಕ್ತಿಕ ಇಚ್ಛಾಶಕ್ತಿಯಿಂದ ನಮ್ಮದೇ ಆಗಿರ್ತಕ್ಕಂಥ ಒಂದು ಇಂಜಿನಿಯರ್ನ ನೇಮಿಸ್ತೇವೆ. ಆದ್ರೆ ನಮ್ಮ ಉನ್ನತ ಶಿಕ್ಷಣ ಸಚಿವರು, ಇಲ್ಲಿನ ಜನಪ್ರಿಯ ಶಾಸಕರು ಏನ್ ಮಾಡ್ತಾರೆ ಅಂತ ಹೇಳಿದ್ರೆ, ಅಂಬೇಡ್ಕರ್ ಭವನ ಕಟ್ಟೋದಿಕ್ಕೆ ಪರ್ಸನಲ್ ಆಗಿ ಒಬ್ಬ ಇಂಜಿನಿಯರ್ನ ನೇಮಿಸಿದ್ದಾರೆ. ಯಾರೋ ಕಾಂಟ್ರಾಕ್ಟ್ ಕೊಡೋ ಇಂಜಿನಿಯರ್ ಬೇಡ, ನಮಗೆ ಬೇಕಾಗಿಲ್ಲ, ನೀವು ವೈಯಕ್ತಿಕವಾಗಿ ನೀವು ಅದನ್ನ ಅಬ್ಸರ್ವ್ ಮಾಡಬೇಕು, ಒಳ್ಳೆ ಅಂಬೇಡ್ಕರ್ ಭವನ ಬರಬೇಕು. ಅಂಬೇಡ್ಕರ್ ಭವನದ ಮುಂಭಾಗದಲ್ಲಿ ಒಂದು ಸುಮಾರು 8ರಿಂದ 10 ಅಡಿಗಳ ಒಂದು ದೊಡ್ಡ ಕಂಚಿನ ಪ್ರತಿಮೆಯನ್ನ ಇಟ್ಟು ಅಲ್ಲಿ ಹಾಲಿನ ಅಭಿಷೇಕ ಮಾಡಬೇಕು.
ಹಾಲಿನ ಅಭಿಷೇಕ ಮಾಡಬೇಕು, ಅದ್ರ ಮುಖೇನ ಒಂದು ದೊಡ್ಡ ಸಂದೇಶವನ್ನ ಈ ರಾಜ್ಯಕ್ಕೆ ಕೊಡಬೇಕು ಅಂತ ಯೋಚನೆ ಮಾಡ್ತಾ ಇರ್ತಕ್ಕಂಥ ಒಂದು ಹೀನಾಯ ಒಂದು ಮನಸ್ಥಿತಿಯನ್ನ ನೀವೆಲ್ಲರೂ ಇಟ್ಕೊಂಡಿದ್ದೀರಾ. ಇವತ್ತು ನಾವು ಅದನ್ನ ಕಡಾಖಂಡಿತವಾಗಿ ನಾವು ಖಂಡಿಸ್ತಾ ಇದ್ದೇವೆ. ಅದೇ ರೀತಿಯಲ್ಲಿ ಏನು ಇವತ್ತು ಒಂದೇ ನಾಣ್ಯದ ಎರಡು ಮುಖಗಳು, ಜೆಡಿಎಸ್ ಮತ್ತು ಬಿಜೆಪಿ ಪಕ್ಷ. ಬಿಜೆಪಿ ಪಕ್ಷದ ಗೃಹ ಮಂತ್ರಿಗಳು, ಕೇಂದ್ರ ಸರ್ಕಾರ ಗೃಹ ಮಂತ್ರಿ ಅಮಿತ್ ಶಾ ಅವರು ಇವತ್ತು ಏನು ನೀವು ಅಂಬೇಡ್ಕರ್ ಅಂಬೇಡ್ಕರ್ ಅನ್ನೋ ಒಂದು ಫ್ಯಾಷನ್ ಆಗಿದೆ ಅನ್ನುವಂಥ ಹೀನಾಯ ಮನಸ್ಥಿತಿಯ, ಮನುವಾದಿ ಮನಸ್ಥಿತಿಯ ಹೇಳಿಕೆಯನ್ನು ತಾವೇನು ಕೊಟ್ಟಿದ್ದೀರಾ, ಅದಕ್ಕೆ ಧಿಕ್ಕಾರವನ್ನ ಹೇಳಬೇಕು ಅಂತೇಳಿ ಇವತ್ತು ನಾವು ಇಲ್ಲೆಲ್ಲ ಸೇರಿರ್ತಕ್ಕಂಥದ್ದು. ನಾವು ಯಾವುದೇ ಅಂಬೇಡ್ಕರ್ ಪ್ರತಿಮೆಯ, ಅಂಬೇಡ್ಕರ್ರ ವಿರೋಧಿಗಳಲ್ಲ. ನಾವೆಲ್ಲರೂ ಇಲ್ಲಿರ್ತಕ್ಕಂಥವ್ರೆಲ್ಲರೂ ಅಂಬೇಡ್ಕರ್ರ ಅನುಯಾಯಿಗಳು. ಯಾರು ಯಾರು ಉನ್ನತ ಶಿಕ್ಷಣ ಸಚಿವರು ಸಹ ಅಂಬೇಡ್ಕರ್ರ ಸರ್ವಶ್ರೇಷ್ಠ ಅನುಯಾಯಿ ಅಂತ ಹೇಳಲಿಕ್ಕೆ ಈ ಸಂದರ್ಭದಲ್ಲಿ ಅವ್ರಿಗಿರ್ತಕ್ಕಂಥ ಕಾಳಜಿ ಅವರು ಈಗಾಗಲೇ ನಮ್ಗೆ ಹೇಳಿದ್ದಾರೆ. ಇವತ್ತು ಯಾವ ಹೃದಯ ಭಾಗದಲ್ಲಿ ನಿನ್ನೆ ಒಬ್ಬ ನಾಯಕರು ಮಾತಾಡ್ತಾ ಹೇಳ್ತಾ ಇದ್ರು, ಅವ್ರು ಏನ್ ಹೇಳ್ತಾ ಇದ್ರು, ಅಂಬೇಡ್ಕರ್ ಭವನಕ್ಕೆ ಎಲ್ಲೋ ಆಶ್ರಯ ಬಡಾವಣೆಯಲ್ಲಿ ನೇಮಕವಾಗಿದ್ದು, ಅಂಬೇಡ್ಕರ್ ಬಡಾವಣೆ, ಅಂಬೇಡ್ಕರ್ ಭವನಕ್ಕೆ ಹೃದಯ ಭಾಗದಲ್ಲಿ ಹಳೆ ಬಸ್ ನಿಲ್ದಾಣದಲ್ಲಿ ಅಲ್ಲ, ಆಶ್ರಯ ಬಡಾವಣೆಯಲ್ಲಿ ಆಗಿದ್ದಿದ್ದು ಅಂತೇಳಿ. ಅವ್ರಿಗೆ ಇತಿಹಾಸ ಗೊತ್ತಿಲ್ಲ. ನಾವು ಹೇಳ್ತೀವಿ ಅದನ್ನ. ಇಲ್ಲಿ ಯಾವ ಅಂಬೇಡ್ಕರ್ ಭವನ ಇವತ್ತು ತಲೆ ಎತ್ತಿದೆ, ಆ ಜಾಗವನ್ನ ಅಂಬೇಡ್ಕರ್ ಕಲಾಭವನ ಅಂತೇಳಿ ನಗರಸಭೆಯಲ್ಲಿ ಮೊಟ್ಟ ಮೊದಲನೇದಾಗಿ ರೆಸಲ್ಯೂಷನ್ ಮಾಡಿಸಿದ್ದೇ ನಮ್ಮ ಉನ್ನತ ಶಿಕ್ಷಣ ಸಚಿವರಾಗಿರ್ತಕ್ಕಂಥ ಡಾಕ್ಟರ್ ಇದನ್ನ ಬೆಂಗಳೂರಿನಿಂದ ಬರ್ತಾ ಇರ್ತಕ್ಕಂಥ ಪ್ರತಿಯೊಬ್ಬ ದಲಿತ ಸಂಘರ್ಷ ಸಮಿತಿಯ ದಲಿತ ಮುಖಂಡರೆಲ್ಲರೂ ಅರ್ಥ ಮಾಡ್ಕೋಬೇಕು. ಆ ನಗರ ಭಾಗದಲ್ಲಿ ಇರ್ತಕ್ಕಂಥ ಹೃದಯ ಭಾಗದಲ್ಲಿ ಅಂಬೇಡ್ಕರ್ ಭವನಕ್ಕೆ ಜಾಗವನ್ನ ಮೀಸಲಿಟ್ಟಿದ್ದು ಇದೇ ಉನ್ನತ ಶಿಕ್ಷಣ ಸಚಿವರಾಗಿರ್ತಕ್ಕಂಥ ಎಂ.ಸಿ. ಸುಧಾಕರ್ ಅಣ್ಣ ಅವರು. ಇದನ್ನ ನೀವು ಗಮನದಲ್ಲಿ ಇಟ್ಕೊಂಡು ಮಾತಾಡಿ, ಯಾಕೆ ಅವ್ರಿಗೆ ಅಂಬೇಡ್ಕರ್ ಅವ್ರ ಬಗ್ಗೆ ಅಷ್ಟೊಂದು ಕಾಳಜಿ ಇದೆ ಅಂತೇಳಿ. ಆ ಅಂಬೇಡ್ಕರ್ 2013ರಲ್ಲಿ ಏನು ರಾಜಕೀಯ ಹಸ್ತಾಂತರ ಆಯಿತು, ರಾಜಕೀಯ ಬದಲಾವಣೆಗಳೇನಾಯ್ತು, ಆವತ್ತು ಸಹ ನಾನು ಸಹ ಅಲ್ಲಿ ಜೊತೆಯಲ್ಲಿದ್ದೆ, ನಾನು ಸಹ ಭಾಗಿಯಾಗಿದ್ದೇನೆ. ಮೊನ್ನೆ ಸಭೆಯಲ್ಲಿ ಸಹ, ಅಂಬೇಡ್ಕರ್ ಭವನದ ಸಭೆಯಲ್ಲಿ ಸಹ ನಾನು ಉನ್ನತ ಶಿಕ್ಷಣ ಸಚಿವರ ಎದುರಿಗೆ ನಾನು ಹೇಳಿದೆ, ಹೌದು ಅಣ್ಣ, 2013ರಲ್ಲಿ ನಾವು ನಗರಸಭೆಯಲ್ಲಿದ್ದಂತಹ ಜಾಗವನ್ನ ಸಮಾಜ ಕಲ್ಯಾಣ ಇಲಾಖೆಗೆ ಹಸ್ತಾಂತರ ಮಾಡಿಕೊಟ್ಟಿವಿ, ಹಸ್ತಾಂತರ ಮಾಡಿಸಿದ್ವಿ ಅಷ್ಟೇ ಹೊರತು ಅದು ಏನು ಹೊಸದಾಗಿ ನಾವೇನು ರೆಸಲ್ಯೂಷನ್ ಮಾಡಿಸಿದ್ದಲ್ಲ, ಹೊಸದಾಗಿ ಸರ್ಕಾರದಿಂದ ನಾವೇನು ಅಂಬೇಡ್ಕರ್ ಭವನಕ್ಕೆ ಸ್ಯಾಂಕ್ಷನ್ ಮಾಡಿಸಿದ್ದಲ್ಲ. ಯಾಕಂದ್ರೆ ಹೇಳಿದ್ರೆ ನಾನು ಇದ್ದೀನಿ ಅಲ್ಲಿ ಜೊತೆಯಲ್ಲಿ. ಯಾವ ನಗರಸಭೆ ಸೊತ್ತನ್ನ ಸಮಾಜ ಕಲ್ಯಾಣ ಇಲಾಖೆಗೆ ಹಸ್ತಾಂತರ ಮಾಡಿಸಿದ್ದು, ಆದ್ರೆ ಪಾಯ ಹಾಕಿದ್ದು ನೀವು ಅಂತ ಹೇಳ್ತಾರೆ. ಆದ್ರೆ ನೀವು 2 ಕೋಟಿ 93 ಲಕ್ಷದಲ್ಲಿ ಇವತ್ತು ಅಂಬೇಡ್ಕರ್ ಭವನವನ್ನ ನಿರ್ಮಾಣ ಮಾಡಿದ್ದೀರಾ 10 ವರ್ಷದ ಆಳ್ವಿಕೆಯಲ್ಲಿ ನೀವು. ಆದ್ರೆ ಇವತ್ತು ನಾವು ಕೇವಲ 1.5 ವರ್ಷದಲ್ಲಿ 9 ಕೋಟಿ ತಂದಿದೀವಲ್ಲ, ಇನ್ನು 3 ಅಂಬೇಡ್ಕರ್ ಭವನಗಳು ಕಟ್ಟಬಹುದು ಅಂತ ಹೋಗಾದ್ರೆ.
ಇನ್ನು ಮೂರು ಕಟ್ಟಬಹುದು. 80 ಕೋಟಿ ಇವತ್ತು ತಂದಿದ್ದೇವೆ. ನೀವು ಕಟ್ಟಿರ್ತಕ್ಕಂಥ 2 ಕೋಟಿ 93 ಲಕ್ಷದ ಅಂತಾವು ಮೂರು ಅಂಬೇಡ್ಕರ್ ಭವನಗಳನ್ನ ನಾವು ಕಟ್ಟಬಹುದು. ಹಾಗಾದ್ರೆ ನೀವು ದಯವಿಟ್ಟು ಇದರಲ್ಲಿ ಬಹಳ ಬುದ್ಧಿವಂತಿಕೆಯಿಂದ ಯಾವ ಅಂಬೇಡ್ಕರ್ ಅವರ ಒಂದು ಗೌರವವನ್ನು ಉಳಿಸಬೇಕು ಅಂತೇಳಿ ಇವತ್ತು ಏನು ದೊಡ್ಡ ಮಟ್ಟದಲ್ಲಿ ಅನುದಾನವನ್ನು ತಗೊಂಡ್ಬರ್ತಾ ಇದ್ದಾರೆ. ಹಿಂದೆ ಪೊಲೀಸ್ ಇಲಾಖೆಗೆ ಸೇರಿರ್ತಕ್ಕಂಥ ಜಾಗವನ್ನ, ಡಿವೈಎಸ್ಪಿ ಕಚೇರಿಯನ್ನ ಸಹ ಇವತ್ತು ಅಂಬೇಡ್ಕರ್ ಭವನಕ್ಕೆ ಸೇರಿಸ್ತಾ ಇದ್ರೆ ಅದ್ರ ಬಗ್ಗೆ ಕಾಮೆಂಟ್ ಮಾಡ್ತಾ ಇದ್ದೀರಾ. ಇದರಲ್ಲಿ ರಾಜಕೀಯ ಇಚ್ಛಾಶಕ್ತಿ ಇಲ್ದಿರಾ ಮತ್ತೇನಿದೆ ಇವತ್ತು? ಮತ್ತೇನಿದೆ ಇವತ್ತು? ಇವತ್ತು ಎಲ್ಲ ಚಿಂತಾಮಣಿ ತಾಲೂಕಿನ ಎಲ್ಲ ಎಲ್ಲ ಉನ್ನತ ಅಧಿಕಾರಿಗಳು ಸಹ ಇವತ್ತು ದಲಿತರಾಗಿದ್ದಾರೆ. ಈ ಹೆಮ್ಮೆ ನಮಗಿದೆ. ಇವತ್ತು ಇಲ್ಲಿರ್ತಕ್ಕಂಥ ಎಲ್ಲ ದಲಿತ ಮುಖಂಡರುಗಳಿಗೂ ಆ ಹೆಮ್ಮೆ ಇದೆ. ಇವತ್ತು ಯಾವ ಹಿಂದುಳಿದ ವರ್ಗಗಳ ನಾಯಕರು ಮತ್ತು ದಲಿತ ಸಮಾಜಕ್ಕೆ ಸಂಬಂಧಪಟ್ಟ ಎಲ್ಲ ಅಧಿಕಾರಿಗಳನ್ನ ಇವತ್ತು ಚಿಂತಾಮಣಿ ತಾಲೂಕಿಗೆ ಅಧಿಕಾರ ನಡೆಸಲಿಕ್ಕೆ ಹಾಕ್ಸ್ಕೊಂಡ್ ಬಂದಿದ್ದಾರೆ ಅಂತ ಹೇಳಿದ್ರೆ ತಾವೆಲ್ಲ ಯೋಚನೆ ಮಾಡ್ಬೋದು. ಇವತ್ತು ಮತ್ತೆ ಗ್ರಾಮ ಪಂಚಾಯತಿ, ನಗರಸಭೆ ಅಧ್ಯಕ್ಷ, ಸದಸ್ಯರ ಆದಿಯಾಗಿ ಇವತ್ತು ಅನೇಕ ದಲಿತರನ್ನ, ಮೂಲೆಯಲ್ಲಿರ್ತಕ್ಕಂಥವ್ರನ್ನ, ಅವ್ರನ್ನ ಸಮಾಜದ ಮುಖ್ಯ ವಾಹಿನಿಗೆ ತಗೊಂಡ್ಬರ್ಬೇಕು ಅಂತೇಳಿ ಇವತ್ತು ದಲಿತರನ್ನ ಒಂದು ಮೇಲ್ಪಂಕ್ತಿಗೆ ತಗೊಂಡ್ಬರ್ತಾ ಇರ್ತಕ್ಕಂಥ ಉನ್ನತ ಶಿಕ್ಷಣ ಸಚಿವರ ಬಗ್ಗೆ ತಾವು ಏನು ಇವತ್ತು ಹಗುರವಾಗಿ ಮಾತಾಡ್ತಾ ಇದ್ದೀರಾ, ಅದನ್ನೆಲ್ಲ ನಾವು ಇವತ್ತು ಕಡಾಖಂಡಿತವಾಗಿ ನಾವು ಖಂಡಿಸ್ತಾ ಇದ್ದೇವೆ. ನಾವು ಮುಂದಿನ ದಿನಗಳಲ್ಲಿ ಮುಖ್ಯಮಂತ್ರಿಯವರ ಗಮನಕ್ಕೆ ನಾವು ಇದನ್ನೆಲ್ಲ ಕೊಂಡೊಯ್ತೇವೆ. ಇವತ್ತೇನು ರಾಜ್ಯಕ್ಕೆ ಮತ್ತು ಚಿಂತಾಮಣಿ ತಾಲೂಕಿಗೆ ಒಂದು ತಪ್ಪು ಸಂದೇಶವನ್ನ ಕೊಡ್ತಾ ಇದ್ದಾರೆ. ನಾವು ಅಂಬೇಡ್ಕರ್ ಪುತ್ಥಳಿಯನ್ನ ಇಡ್ತಾ ಇದ್ರೆ ಅದಕ್ಕೆ ವಿರೋಧ ಮಾಡ್ತಾ ಇದ್ದಾರೆ ಅನ್ನೋ ಒಂದು ದೊಡ್ಡ ತಪ್ಪು ಸಂದೇಶವನ್ನು ಏನು ಕೊಡ್ತಾ ಇದ್ದಾರೆ, ಆ ತಪ್ಪು ಸಂದೇಶವನ್ನ ನನ್ನ ಈ ಒಂದು ಹೇಳಿಕೆಗಳ ಮುಖಾಂತರ ಇವತ್ತು ನೀವು ತಾವೆಲ್ಲರೂ ಸಾರ್ವಜನಿಕರಿಗೆ ನೀವು ತೋರಿಸಬೇಕಾಗಿದೆ. ಇದನ್ನ ನಾವು ಮುಖ್ಯಮಂತ್ರಿಗಳ ಗಮನಕ್ಕೂ ಸಹ ನಾವು ತಗೊಂಡು ಹೋಗ್ತೀವಿ ಅನ್ನೋ ಮಾತನ್ನ ಹೇಳ್ತಾ, ಇವತ್ತೇನು ಇಲ್ಲಿ ಸೇರಿರ್ತಕ್ಕಂತ ಉದ್ದೇಶ, ಇವತ್ತು ಯಾವ ಒಂದು ಕೋಮು ಗಲಭೆಗಳನ್ನ ಏನು ತಿಮ್ಸಂದ್ರ ಗ್ರಾಮದಲ್ಲಿ ಯಾವ ಅಣ್ಣ ತಮ್ಮಂದ್ರ ರೀತಿ ಚಿಂತಾಮಣಿ ತಾಲೂಕಿನಲ್ಲಿ ನಾವು ಅಣ್ಣ ತಮ್ಮಂದ್ರ ರೀತಿ ಹಿಂದೂ ಮತ್ತು ಮುಸ್ಲಿಂ ಬಾಂಧವರು ನಾವೇನು ಎಲ್ಲ ಬದುಕಿ ಬಾಳ್ತಾ ಇದ್ದೇವೆ. ಇವತ್ತು ತಿಮ್ಮಸಂದ್ರದಲ್ಲಿರ್ತಕ್ಕಂಥ ವಕ್ಫ್ ಬೋರ್ಡ್ಗೆ ಸೇರಿರ್ತಕ್ಕಂಥ ಆಸ್ತಿಯ ಬಗ್ಗೆ ವಿಚಾರವಾಗಿ ಹೋರಾಟ ಮಾಡುವಂತ ಒಂದು ನಿಟ್ಟಿನಲ್ಲಿ ಮಾಜಿ ಸಂಸದರಾಗಿರ್ತಕ್ಕಂಥ ಮುನ್ಸ್ವಾಮಿ ಅವರು ಏನು ಏಕವಚನದಲ್ಲಿ ಅವ್ರು ಏನು ಉನ್ನತ ಶಿಕ್ಷಣ ಸಚಿವರ ಬಗ್ಗೆ ಏನು ಮಾತಾಡಿದ್ದಾರೆ, ಅದನ್ನು ಸಹ ನಾವು ಈ ಸಂದರ್ಭದಲ್ಲಿ ನಾವು ಅದನ್ನು ಖಂಡಿಸ್ತಾ ಇದ್ದೀವಿ. ಇವತ್ತು ನಾವು ಹಿಂದೂ ಮತ್ತು ಮುಸ್ಲಿಂ ಬಾಂಧವರು ಬಹಳ ಅನ್ಯೋನ್ಯವಾಗಿ ಇದ್ದೇವೆ. ಇಡೀ ಕರ್ನಾಟಕ ರಾಜ್ಯಕ್ಕೆ ನಾವು ಮಾದರಿಯಾಗಿದ್ದೇವೆ ಹಿಂದೂ ಮತ್ತು ಮುಸ್ಲಿಂ ಬಂಧುಗಳು. ಇವತ್ತು ಅದರಲ್ಲಿ ಬೆಂಕಿ ಇಡುವಂತ ದೊಡ್ಡ ಷಡ್ಯಂತ್ರ ಇವತ್ತು ಬಿಜೆಪಿ ಪಕ್ಷದ ಅಂತವರು ಜೆಡಿಎಸ್ ಪಕ್ಷ. ಇವತ್ತು ಜೆಡಿಎಸ್ ಪಕ್ಷ ಎಲ್ಲ ಒಂದು ಅಲ್ಪಸಂಖ್ಯಾತ ಜೊತೆಯಲ್ಲಿ ಹೋಗಿ ಇವತ್ತು ದೊಡ್ಡ ಷಡ್ಯಂತ್ರವನ್ನ ಮಾಡ್ತಾ ಇದೆ.
ಎಲ್ಲ ವರ್ಗಗಳ ಜನರ ಜೊತೆ ದಲಿತರು ಯಾವ ರೀತಿ ಇವತ್ತು ಈ ಚಿಂತಾಮಣಿ ತಾಲೂಕಿಗೆ ಅನೇಕ ಕಹಿ ಘಟನೆಗಳ ಇತಿಹಾಸ ಇದೆ. ಹೌದು, ನಿಜ ಒಪ್ಕೊಳ್ತೇವೆ. ಕಂಬಾಲಹಳ್ಳಿ ಆಗಿದೆ, ಬಿಲ್ಲಾಂಡ್ಲಹಳ್ಳಿ ಆಗಿದೆ. ಇವತ್ತು ಆ ಮನಸ್ಥಿತಿಯಿಂದ ಒಂದು 20 ವರ್ಷಗಳ ಕಾಲ ನಾವು ಮುಂದೆ ಬಂದಿದ್ದೇವೆ. ಇವತ್ತು ಆ ಮನಸ್ಥಿತಿಯನ್ನು ನಾವೆಲ್ಲರೂ ಬಿಟ್ಟಿದ್ದಾರೆ. ಎಲ್ಲ ಮೇಲ್ವರ್ಗದ ಜನ ಇವತ್ತು ಬಿಟ್ಟು ಇವತ್ತು ದಲಿತರ ಜೊತೆ ಅನ್ಯೋನ್ಯವಾಗಿ ಬಾಳಿ ಬದುಕಬೇಕು ಅನ್ನೋ ಒಂದು ಸಂದರ್ಭದಲ್ಲಿ, ಇಂಥ ಒಂದು ಸಂದರ್ಭದಲ್ಲಿ ಮತ್ತೆ ಅದನ್ನ ನೀವು ಮರುಕಳಿಸುವಂತ ರೀತಿಯಲ್ಲಿ ಇವತ್ತು ಮತ್ತೆ ಅದನ್ನೆಲ್ಲ ಮತ್ತೆ ಮರುಕಳಿಸಬೇಕು. ಹೌದು, ಚಿಂತಾಮಣಿ ಅಂತ ಹೇಳಿದ್ರೆ ಬಹಳ ಸೂಕ್ಷ್ಮ ಪ್ರದೇಶ. ಚಿಂತಾಮಣಿ ಅಂದ್ರೆ ಕಂಬಾಲಹಳ್ಳಿ, ಚಿಂತಾಮಣಿ ಅಂದ್ರೆ ಬಿಲ್ಲಾಂಡ್ಲಹಳ್ಳಿ ಅಂತೇಳಿ ಮತ್ತೆ ನೀವು ಅದನ್ನ ನಿಮ್ಮ ರಾಜಕೀಯ ತೆವಲಿಗಾಗಿ, ನಿಮ್ಮ ರಾಜಕೀಯ ಬೇಳೆ ಬೇಯಿಸ್ಕೊಳ್ಲಿಕ್ಕೆ ನೀವು ಮತ್ತೆ ನೀವು ಅದನ್ನೆಲ್ಲ ಕಹಿ ನೆನಪುಗಳನ್ನ ಮತ್ತೆ ನೀವು.